ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಬನ್ನಿ ಇವತ್ತು ಸಿ ಒಂದು ಸಿಹಿ ಮಾಡ್ತಾ ಒಂದು ಕಹಿ ಘಟನೆ ಬಗ್ಗೆ ಮಾತಾಡೋಣ. ಕಹಿ ಘಟನೆ ಇವಾಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ಝೂಮಲ್ಲಿದೆ. ಆ್ಯಂಡ್ ಯಾವುದು ಅಂತ ಗೊತ್ತಿರೋ ಗೊತ್ತಾಗಿರ್ಬೇಕು ಅನಿಸುತ್ತೆ. ಅಫ್ಕೋರ್ಸ್ ಸೌಜನ್ಯ ವಿಷಯನೇ. ಬಟ್ ಇದು ತುಂಬ ವರ್ಷಗಳಿಂದಲೇ ನಡೀತಾ ಇದೆ ಕೇಸು. ಬಟ್ ಇವಾಗ ಸಮೀರ್ ಅವ್ರು ಎಕ್ಸ್ಪ್ಲೇನ್ ಮಾಡಿರೋ ವೇ ಮತ್ತು ಅವರು ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಎಲ್ಲ ದಾಖಲೆಗಳು ಏನಿದಾವಲ್ಲ ಅದು ಸ್ವಲ್ಪ ಎಲ್ರಿಗೂ ಟ್ರಿಗ್ಗರ್ ಆಗೋ ಥರ ಇದೆ. ಅಂದ್ರೇನು ಪಾಯಿಂಟ್ ಔಟ್ ಮಾಡಿ ಹೇಳಿದವ್ರ ಥರ ಇದೆ. ಸೊ ಹಾಗಾಗಿ ನಮಗೂ ಎಲ್ಲರಿಗೂ ಮನಸ್ಸಿಗೆ ಅಥವಾ ನಮ್ಮ ತಲೆಗೂ ಚೆನ್ನಾಗಿ ಇಳ್ದಿದೆ. ಅವ್ರು ಹೇಳಿರೋ ವಿವರಣೆ ಅಷ್ಟು ಮನ ಆಳವಾಗಿ ಹೋಗಿದೆ, ಜನಕ್ಕೆ ಅರ್ಥ ಆಗಿದೆ. ಆ್ಯಂಡ್ ಈ ವಿಷಯ ಓನ್ಲಿ ಸೋಷಿಯಲ್ ಮೀಡ್ಯಾದಲ್ಲಿರೋರಿಗೆ ಮಾತ್ರ ಗೊತ್ತಾಗಿರುತ್ತೆ. ಎಷ್ಟೋ ಜನಕ್ಕೆ, ಟಿ ವಿ ನೋಡೋ ಜನಗಳಿಗೆ ಈ ವಿಷಯ ಗೊತ್ತೇ ಇಲ್ಲ. ಯಾಕಂದರೆ ಟಿ ವಿಲಿ ಇದನ್ನು ಪ್ರಸಾರ ಮಾಡಲ್ಲ, ಟಿ ವಿಲಿ ಯಾರೂ ಹೇಳಲ್ಲ. ಟಿ ವಿಲಿ ಆಲ್ರೆಡಿ ಎಲ್ಲ ಮೀಡಿಯಾಗಳು, ನ್ಯೂಸ್ ಚಾನಲ್ಗಳೆಲ್ಲ ದೊಡ್ಡವ್ರ ಜೊತೆ ಟೈಅಪ್ ಆಗಿದೆ. ಯೂಟ್ಯೂಬರ್ಸು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಕಂಟೆಂಟ್ ಕ್ರಿಯೇಟರ್ ಏನೆಲ್ಲ ಇದ್ದಾರೆ, ಸೊ ಅವರೆಲ್ಲ ಹೆಲ್ಪ್ ಮಾಡಬೇಕು. ಸೊ ನಮ್ಮಿಂದ ಮಾತ್ರ ಸಾಧ್ಯ ಆಗುತ್ತೆ, ಬೇರೆಯವ್ರನ್ನೆಲ್ಲ ನಂಬ್ಕೊಂಡು ಕೂರೋಕ್ಕಾಗಲ್ಲ. ಸೊ ಹಂಗಾಗಿ ಯಾರೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡ್ತೀರೋ ಸೊ ಹೆಲ್ಪ್ ಮಾಡಿ ಅವಳಿಗೆ ನ್ಯಾಯ ಸಿಗೋಕ್ಕೆ. ನ್ಯಾಯ ಸಿಗಬೇಕು, ಆಗಿರೋ ತಪ್ಪಿಗೆ ಶಿಕ್ಷೆ ಆಗಬೇಕು. ತಪ್ಪು ಮಾಡಿ ತಪ್ಪನ್ನೇ ಮಾಡದಿರೋ ವ್ಯಕ್ತಿನ ಬಲಿ ಕೊಟ್ಟು ಬೇರೆ ದೇಶಕ್ಕೆ ಓಡೋಗಿರೋ ವ್ಯಕ್ತಿನ ತೊಗೊಬಂದು ಶಿಕ್ಷೆ ಕೊಡೋ ಥರ ಆಗಲಿ ಅಂತ ಎಲ್ಲ ದೇವ್ರ ಹತ್ರ ಕೇಳ್ಕೊಬೇಕು. ಹೌದು, ಒಂದು ಧರ್ಮಸ್ಥಳದಲ್ಲಿ ಈಗ ಇಷ್ಟೊಂದು ಅನ್ಯಾಯ, ಅತ್ಯಾಚಾರ, ಕೆಟ್ಟ ಕೆಲಸಗಳನ್ನ ಮಾಡಿ ಮಾಡಿದಾರಲ್ವ, ಅಂದರೆ ದೇವ್ರು ಇಲ್ವಾ? ಮತ್ತು ಇಷ್ಟು ದೂರದಿಂದೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತಾರಲ್ವ, ಧರ್ಮಸ್ಥಳದಲ್ಲಿ ಧರ್ಮ ಇದೆ, ನ್ಯಾಯ ಇದೆ, ನೀತಿಗಳಿದೆ, ಅದು ಇದು ಅಂತ ಹೇಳ್ಕೊಂಡು ಇಲ್ಲಿಂದ ಅಲ್ಲಿ ಎಲ್ಲ ಜನಗಳು ಹೋಗಿ ಜನರೆಲ್ಲ ಸೇವೆ ಮಾಡ್ತಾರೆ. ಅದೆಲ್ಲ ಸುಳ್ಳ ಹಂಗಾದ್ರೆ? ಅಂದರೆ ದೇವ್ರು ಇಲ್ವಾ? ದೇವ್ರಿದ್ದಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೋದಿತ್ತಲ್ವ ಅವಳಿಗೆ ಮಾಡಿರೋ ಮೋಸಕ್ಕೆ. ಆಮೇಲೆ ಇದೊಂದು ಕೇಸಲ್ಲ, ಸೌಜನ್ಯ ಕೇಸ್ ಅಷ್ಟೇ ಅಲ್ಲ, Yamuna case, Vedavalli case, teacher ಅವರು, ಮತ್ತು ಬ್ಯಾಂಕ್ ಮ್ಯಾನೇಜರು ಹೆಂಡ್ತಿನ ಕೊಂದಿರೋದು, ಮತ್ತು ಪದ್ಮಲತಾ ಕೇಸು. ಬಟ್ ಇದ್ರ ಹಿಂದ್ಗಡೆ ಎಲ್ಲನೂ ಒಂದೊಂದು ರೀಸನ್ ಇದೆ, ಏನಕ್ಕೆ ಕೊಲೆ ಮಾಡಿದರು, ಏನಕ್ಕೆ ಅವರನ್ನು ಸಾಯಿಸಿದರು, ಅತ್ಯಾಚಾರ ಮಾಡಿ ಸಾಯಿಸಿದರು ಅನ್ನೋದಕ್ಕೊಂದು ರೀಸನ್ ಇದೆ. ಬಟ್ ಸೌಜನ್ಯನ ಕೊಂದಿರೋದು ಮಾತ್ರ ಒಂದು ಕಾಮದೃಷ್ಟಿಯಿಂದ ಮತ್ತು ಮದ ಹತ್ತಿರೋ ಆನೆ ಅಂತ ಹೇಳ್ತಾರಲ್ಲ, ಆ ಥರದ ಆನೆ ಒಂದು ಸಣ್ಣ ಜಿಂಕೆ ಮೇಲೆ ಬಿದ್ದರೆ ಯಾವ ಥರ ಆಗುತ್ತಲ್ಲ, ಆ ಥರದ ಪರಿಸ್ಥಿತಿಯಲ್ಲಿ ಸೌಜನ್ಯ ಇದ್ಲು. ಹೆಣ್ಣು ಅನ್ನೋ ಒಂದೇ ಒಂದು ರೀಸನ್ಗೆ ಅವಳು ಈ ಥರ ಪರಿಸ್ಥಿತಿಲಿ ಇದ್ದಾಳೆ ಇವಾಗ. ಹಲವಾರು ವರ್ಷಗಳಿಂದ ನಡೆದಂಥ ಘಟನೆ, ಬರೀ ಹೆಣ್ಮಕ್ಳ ಮೇಲೆ ನಡೆದಿರೋಂಥ ಘಟನೆ. ಬಟ್ ಹೆಣ್ಮಕ್ಳನ್ನ ಎಷ್ಟು ವೀಕ್ನೆಸ್ ಅಂತ ಅಂದ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿದರೆ ತಮ್ಮ ಕೆಲಸನ ಹೇಗೆ ಎಷ್ಟು ಬೇಗ ಸರಳವಾಗಿ ನಾವು ಸಾಧಿಸ್ಕೋಬೋದು ಅನ್ನೋ ಕೆಟ್ಟ ಭಾವನೆಯಲ್ಲಿರೋಂಥ ಕೆಟ್ಟ ಗಂಡಸರಿಗೆ ಏನು ಹೇಳಬೇಕು, ಯಾವುದ್ರಲ್ಲಿ ಹೊಡಿಬೇಕಂತನೂ ಗೊತ್ತಾಗಲ್ಲ. ಅಷ್ಟು ಹೊಡಿಯೋಕ್ಕೂ ಅಸಹ್ಯ ಅನಿಸುತ್ತೆ, ಆ ಥರದ ಗಂಡಸನ್ನ ನೋಡೋಕ್ಕೂ ಅಸಹ್ಯ ಅನಿಸುತ್ತೆ.
ಹತ್ತು ಹನ್ನೊಂದು ವರ್ಷ ಆಯಿತು, ಆದ್ರೂ ಶಿಕ್ಷೆ ಆಗಿಲ್ಲ. ವೇಟ್ ಮಾಡ್ತಾ ಇದ್ದೀವಿ, ಯಾವಾಗ ಶಿಕ್ಷೆ ಆಗುತ್ತೆ ನಿಜವಾದ ಅಪರಾಧಿಗೆ ಅಂತ ಕಾಯ್ತಾ ಇದ್ದೀವಿ. ಕ್ರೂರವಾಗಿ ಆಗಬೇಕು. ಆ ಹುಡುಗಿ ಎಷ್ಟು ನೋವು ಅನುಭವಿಸಿದಾಳೋ ಅಷ್ಟೇ ಕಷ್ಟ ಕೊಟ್ಟು ಅವರನ್ನು ಸಾಯಿಸಬೇಕು ಅಂತಲೇ ನಾನು ಕೇಳ್ಕೊತೀನಿ. ಆ ಮಂಜುನಾಥ ಸ್ವಾಮಿನೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಆ್ಯಂಡ್ ಕೊಡಬೇಕು ಕೂಡ. ಆ್ಯಂಡ್ ಇನ್ನೊಂದು ಪರ್ಫೆಕ್ಟಾಗಿ ನಾನು ಮೆನ್ಷನ್ ಮಾಡ್ತೀನಿ, ಮಂಜುನಾಥ ಸ್ವಾಮಿ ಟೆಂಪಲ್ ಧರ್ಮಸ್ಥಳದಲ್ಲಿರೋದು ಹಿಂದೂ ದೇವಾಲಯನೇ. ಅವರು ತಮ್ಮ ಪ್ರಾಫಿಟ್ಗೋಸ್ಕರ ಮಾತ್ರ ಜೈನ ಟೆಂಪಲ್ ಅಂತ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಅದು ನಮ್ಮ ಹಿಂದೂ ಟೆಂಪಲ್, ಹಿಂದೂ ಹಿಂದೂಗಳದ್ದೇ ದೇವಸ್ಥಾನ. ಶಿವ, ಮಂಜುನಾಥ ಸ್ವಾಮಿ ಎಲ್ಲರೂ ಹಿಂದೂಗಳೇ, ಜೈನರಲ್ಲ, ಜೈನ ಬಸದಿನೂ ಅಲ್ಲ, ನಮ್ಮ ಹಿಂದೂ ದೇವಾಲಯ.